ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಂ ಗಣಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತ್ರೇ ನಮಃ. ಈ ಸಂಚಿಕೆಯಲ್ಲಿ ವಿನಾಯಕ ಚವಿತಿ ಹಬ್ಬದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಆತ್ಮೀಯರೇ, ನಮಗೆಲ್ಲ ತಿಳಿದಂಗೆ ಏನೇ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡುವಾಗ ವಿಘ್ನ ನಿವಾರಕ ವಿಘ್ನೇಶ್ವರನ ಪೂಜೆ ಆಚ ಆಚರಿಸುತ್ತೀವಿ. ದೇವಾನುದೇವತೆಗಳು ಕೂಡ ಮೊಟ್ಟ ಮೊದಲು ಆದ್ಯತೆ ಗಣಪತಿಗೆ ಕೊಟ್ಟಿದ್ದಾರೆ ಅಂತ ನಮ್ಮ ಪುರಾಣಗಳಲ್ಲಿ ಲಿಖಿತವಾಗಿದೆ. ಯಾಕಂದರೆ ಯಾವುದೇ ಕೆಲಸ ಮಾಡುವಾಗ ಅಡ್ಡಿ ಆತಂಕಗಳು ವಿಘ್ನಗಳು ಬಾರದಂತೆ ಆ ವಿನಾಯಕನೇ ಎಲ್ಲವೂ ನೋಡಿಕೊಳ್ಳುತ್ತಾನೆ ಅಂತ ನಮ್ಮ ದೃಢ ನಂಬಿಕೆ, ವಿಶ್ವಾಸ. ಈ ಸಲ ಗಣೇಶ ಚವಿತಿ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಆಚರಣೆ ಮಾಡತಕ್ಕದ್ದು. ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷ ಒಳಗೆ ಗಣೇಶ ಪೂಜೆ ಪ್ರಾರಂಭ ಆಗಬೇಕು. ಗಣೇಶನ ವಿಗ್ರಹವನ್ನು ಜೇಡಿ ಮಣ್ಣಿನಿಂದ ಮಾಡಿರುವಂಥ ವಿಗ್ರಹ ಪ್ರತಿಮೆಯನ್ನು ತರಬೇಕು. ಈ ಪಿ ಒ ಪಿ ಕೆಮಿಕಲ್ಸು ಅಂಥದ್ದೆಲ್ಲ ಮಾಡು ಆ ಕೆಮಿಕಲ್ಸಿಂದ ಮಾಡಿರುವಂಥದ್ದು ಬೇಡ. ಈ ಮಣ್ಣಿನ ಪ್ರತಿಮೆ ಜೊತೆಗೆ ಹಸುವಿನ ಸಗಣಿ, ಅದೇ ಆಕಳ ಸಗಣಿ ಅಂತಾರಲ್ಲ, ಅದರಿಂದ ಮಾಡಿರುವಂಥ ಪಿಳ್ಳೆರಾಯಣ್ಣ ಇಟ್ಟು ಪೂಜೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿದ ನಂತರ ಷೋಡಶೋಪಚಾರವನ್ನು ಮಾಡಿ ಪೂಜೆ ಮಾಡತಕ್ಕದ್ದು. ನಂತರ ವಿಧ ವಿಧವಾದ ಪುಷ್ಪಗಳು, ವಿಧ ವಿಧವಾದ ಪತ್ರಿಗಳಿಂದನೂ ಪೂಜೆ ಮಾಡತಕ್ಕದ್ದು. ಇನ್ನೊಂದು ವಿಶೇಷ ಏನಂದರೆ, ಗಣಪತಿಗೆ ತುಳಸಿ ನಿಷಿದ್ಧ. ಆದರೆ ಈ ದಿನ ಮಾತ್ರ ತುಳಸಿಯಿಂದ ಪೂಜೆ ಮಾಡಬಹುದು. ಇನ್ನು ಮುಖ್ಯವಾಗಿ ಗರಿಕೆ, ಬಿಲ್ವಪತ್ರಿ, ಎಕ್ಕದ ಎಲೆ ಎಂದು ಪೂಜೆ ಮಾಡತಕ್ಕದ್ದು ಹಾಗೂ ಇಪ್ಪತ್ತೊಂದು ಬಗೆ ಬಗೆಯ ಎಲೆಗಳಿಂದನೂ ಪೂಜೆ ಮಾಡತಕ್ಕದ್ದು. ಈ ಗಣಪತಿ ಪೂಜೆ ಮಾಡುವುದರಿಂದ ರಾಹು, ಕೇತು, ಕುಜ ದೋಷ ನಿವಾರಣೆ ಆಗುವಂಥದ್ದು. ಯಾಕಂದರೆ ಗರಿಕೆ ಅಂದರೇನೇ ರಾಹು, ಕೇತು ಅಂದರೇನೇ ಗಣಪತಿ. ಇನ್ನು ಪೂಜೆಯೊಳಗೆ ಬಳಸತಕ್ಕಂಥ ಅಕ್ಷತೆ, ಗಜ್ಜೆ ವಸ್ತ್ರ ಕೆಂಪು ಬಣ್ಣದಿಂದಲೇ ಮಾಡಿಕೊಂಡಿರಬೇಕು. ಹಾಗೂ ಕೆಂಪು ಪುಷ್ಪಗಳನ್ನು ಆದಷ್ಟು ಜಾಸ್ತಿ ನಾವು ಪೂಜೆ ಮಾಡತಕ್ಕದ್ದು.
ಈ ಕೆಂಪು ಬಣ್ಣ ಕುಜ ಕುಜಗ್ರಹವನ್ನು ಪ್ರತಿನಿಧಿಸುತ್ತದೆ. ಆದ ಕಾರಣ ರಾಹು, ಕೇತು, ಕುಜಗ್ರಹ ದೋಷಗಳನ್ನು ನಿವಾರಣೆ ಆಗುತ್ತದೆ. ಗಣಪತಿ ವಿಗ್ರಹದ ಮುಂದೆ ನಮ್ಮ ಮಕ್ಕಳ ಪಾಠ್ಯಪುಸ್ತಕಗಳನ್ನು ಇಟ್ಟು ಪೂಜೆ ಮಾಡಿದ್ದೇ ಆದರೆ ಆ ಗಣಪತಿಯು ಒಳ್ಳೆ ವಿದ್ಯೆ, ಬುದ್ಧಿ ಎಲ್ಲವನ್ನೂ ಕೊಡುತ್ತಾನೆ. ಇನ್ನು ನೈವೇದ್ಯ ಯಥಾವಿಧಿಯಾಗಿ ಮಾಡತಕ್ಕದ್ದು. ಆದರೆ ಗಣಪತಿಗೆ ಪ್ರಿಯವಾಗಿದ್ದು ಇಪ್ಪತ್ತೊಂದು ಮೋದಕ, ಇಪ್ಪತ್ತೊಂದು ಕಡುಬು, ಕಡಲೆಕಾಳು ಉಸ್ಲಿ ನೈವೇದ್ಯ ಮಾಡಿದರೆ ತುಂಬ ಒಳ್ಳೆಯದು. ಪೂಜೆ ಮುಗಿದ ನಂತರ ಗಣಪತಿಗೆ ಇಪ್ಪತ್ತೊಂದು ಬಸ್ಕಿಗಳನ್ನು ತೆಗೆಯಬೇಕು. ಅಂದರೆ ಬಲಗೈ ಎಡಗಿವಿಯ ಮೇಲೆ, ಎಡಗೈ ಬಲಕಿವಿಯ ಮೇಲೆ ಕ್ರಾಸ್ ಆಗಿ ಇಟ್ಟುಕೊಂಡು ಇಪ್ಪತ್ತೊಂದು ಬಸ್ಕಿಗಳನ್ನು ಮಾಡಬೇಕು. ಈ ರೀತಿ ಮಾಡಿದರೆ ಮೂಲಾಧಾರ ಚಕ್ರಕ್ಕೆ ಅಧಿಪತಿ ಗಣಪತಿಯೇ ಆದ ಕಾರಣ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗಿ ನಮ್ಮಲ್ಲಿ ಪ್ರಾಣಶಕ್ತಿ ಮೂಲಾಧಾರದಿಂದ ಸಹಸ್ರಾರ ಚಕ್ರಕ್ಕೆ ಪ್ರಯಾಣ ಮಾಡಿ ಚಕ್ರಶುದ್ಧಿ ಆಗುತ್ತದೆ. ಈ ಚಕ್ರಶುದ್ಧಿಯಿಂದ ರೋಗ ರುಜಿನಗಳು ಬರುವುದೇ ಇಲ್ಲ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ಸಾಧಿಸಬಹುದು. ಅದಕ್ಕೆ ಮಕ್ಕಳಿಂದ ದಿನಂಪ್ರತಿ ಇಪ್ಪತ್ತೊಂದು ಬಸ್ಕಿಗಳನ್ನು ತೆಗೆಸಿ ಪೂಜೆ ಮಾಡಿಸಿದ್ದೇ ಆದರೆ ಅವರಿಗೆ ಮೆಮೊರಿ ಪವರ್ ಡೆವಲಪ್ ಆಗಿ ಓದಿನ ಕಡೆ ಗಮನ ಬರುತ್ತೆ. ಇನ್ನೊಂದು ಮುಖ್ಯವಾಗಿ ಈ ಚೌತಿ ದಿನ ರಾತ್ರಿ ಸಮಯದಲ್ಲಿ ಚಂದ್ರದರ್ಶನ ಮಾಡಬಾರದು. ಮಾಡಿದರೆ ಅಪವಾದಗಳು ಬರುತ್ತದೆ. ಒಂದು ವೇಳೆ ಚಂದ್ರನನ್ನು ನೋಡಿದ್ದೇ ಆದರೆ ಗಾಬರಿ ಬೇಡ. ಸಮಂತಕಮಣಿ ಕಥೆಯನ್ನು ಓದಿದರೆ ದೋಷ ಪರಿಹಾರವಾಗುವುದು. ಇನ್ನೊಂದು ವಿಶೇಷ ಏನೆಂದರೆ, ಪೂಜೆಯೆಲ್ಲ ಮುಗಿದ ನಂತರ ಗಂ ಗಣಪತಿಯೇ ನಮಃ ಅನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸತಕ್ಕದ್ದು. ಅಷ್ಟೇ ಅಲ್ಲದೆ ಯಾರ್ಯಾರು ಸಾಲದ ಬಾಧೆಯಿಂದ ನೊಂದಿರುತ್ತಾರೋ ಅವರು ಒಂದು ಮಂಡಲ ದಿನ ಅಂದರೆ ನಲವತ್ತೆಂಟು ದಿವಸ ದಿನಂಪ್ರತಿ ನೂರ ಎಂಟು ಬಾರಿ ಗಂ ಗಣಪತಿಯೇ ನಮಃ ಅನ್ನುವ ಮಂತ್ರವನ್ನು ಜಪಿಸಿದರೆ ಅವರು ಸಾಲದಿಂದ ಋಣಮುಕ್ತರಾಗುತ್ತಾರೆ. ಹೀಗೆ ಗಣಪತಿ ಪೂಜೆ ಮಾಡಿದ ನಂತರ ಕೆಲವರು ಮೂರು ದಿನ, ಕೆಲವು ಇನ್ನೊಬ್ಬರು ಐದು ದಿನ ಆ ಥರ ಇಟ್ಕೊಂಡು ಪೂಜೆ ಮಾಡ್ತಾರೆ, ನೈವೇದ್ಯ ಮಾಡ್ತಾರೆ. ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನೈವೇದ್ಯಗಳೆಲ್ಲ ನಡೆಯುತ್ತೆ. ಅವರು ಬೇಕಾದರೆ ಶನಿವಾರ ವಿಸರ್ಜನೆ ಮಾಡತಕ್ಕದ್ದು. ಗಣಪತಿ ವಿಸರ್ಜನೆ ಮಾಡುವಾಗ ಗೌರಿಯ ಪ್ರತಿಮನ್ನು ಗಣಪತಿಯನ್ನು ಒಟ್ಟಾಗಿ ವಿಸರ್ಜನೆ ಮಾಡತಕ್ಕದ್ದು.
ಹಬ್ಬವನ್ನು ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದೀವಿ ಅಂತಲ್ಲ, ಎಷ್ಟು ಭಕ್ತಿಯಿಂದ ಮಾಡಿದ್ದೀವಿ ಅಂತ ಇಂಪಾರ್ಟೆಂಟ್. ಇನ್ನೊಂದು ಮುಖ್ಯವಾಗಿ ಹೇಳಬೇಕಂದ್ರೆ, ಗಣಪತಿ ಹಬ್ಬ ಆಚರಣೆಯ ನೆಪದಲ್ಲಿ ಶಬ್ದ ಮಾಲಿನ್ಯ, ಜಲ ಮಾಲಿನ್ಯ, ಬೆಳಕಿನ ಮಾಲಿನ್ಯ, ದೃಶ್ಯ ಮಾಲಿನ್ಯ, ನೆಲ ಮಾಲಿನ್ಯ ಮಾಡಬೇಡಿ. ಆದಷ್ಟು ನಾವು ಪ್ರಕೃತಿಯನ್ನು ಸುಂದರವಾಗಿ ಶುಚಿ ಶುಭ್ರತೆಯಿಂದ ಕಾಣಬೇಕು. ಇಷ್ಟೆಲ್ಲ ಪೂಜೆಗಳನ್ನೆಲ್ಲ ಮಾಡಿ, ನೀವು ಭಕ್ತಿಯಿಂದ ಪೂಜೆ ಮಾಡಿ, ಏನು ಪೂಜಾನುಕ್ರಮಗಳಲ್ಲಿ ಏನೇನಿದೆಯೋ ಎಲ್ಲವನ್ನೂ ಮಾಡಿ, ಭಕ್ತಿಯಿಂದ ನಿಮ್ಮ ಇಷ್ಟಗಳು ನೆರವೇರಲಿ ಅಂತ, ನಿಮ್ಮ ಕಷ್ಟಗಳನ್ನು ದೂರ ಮಾಡಿ, ನಿಮ್ಮ ನಮ್ಮ ಆಸೆಗಳನ್ನು ಬೇಡಿಕೆಗಳನ್ನು ಆ ಗಣಪತಿ ಪೂರೈಸಲಿ ಅಂತ ಬೇಡುತ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸ್ವಸ್ತಿ.